Hello everyone, welcome back to one more new mini vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನಾನು ಮತ್ತು ಪಾಪು ಊರಿಗೆ ಹೊರಟಿದ್ವಿ. ವಿನು ಬಸ್ ಹತ್ಸೋಕ್ಕೆ ಅಂತ ಸ್ಯಾಟ್ಲೈಟ್ಗೆ ಬಂದಿದ್ದರು. ವಿನುಗೆ ಯಾಕೋ ಬಿಟ್ಟೋಗಕ್ಕೆ ಮನಸ್ಸೇ ಇರಲಿಲ್ಲ. ಅವಳು ಆಯ್ ಮಾಡ್ತಾಯಿದ್ದಾಳೆ, ಫೋನ್ ನೋಡ್ಕೊಂಡು ಆಯ್ ಮಾಡ್ತಾಯಿದ್ಲು. ಅವ್ರ ಅಪ್ಪನ ನೋಡ್ತಾ ಇರಲಿಲ್ಲ. ಈ ಕಡೆ ನೋಡು ಚಿನ್ನಿ ಅಂತ ಕರೀತಾಯಿದ್ರು ಅವರು. ಆದ್ರೂ ನೋಡ್ತಾನೆ ಇರಲಿಲ್ಲ. ಅವರಿಗೆ ಬಿಟ್ಟೋಗೋಕ್ಕೆ ಬೇಜಾರಾಗ್ತಾ ಇತ್ತು. ಹೋಗೋಕ್ಕೆ ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ ಅಂತ ಬಸ್ಸಲ್ಲೇ ಕೂತಿದ್ರು. ಸ್ವಲ್ಪ ಹೊತ್ತಿನ್ನೂ ಬಸ್ ಹೊರಡೋದು ಲೇಟಾಗಿತ್ತು. ಅದಕ್ಕೆ ಮಗಳು ನನಗೆ ಆಟ ಆಡಿಸ್ತಾ ಕೂತಿದ್ರು. ಅವಳು ನಾನು ರೆಡಿಯಾಗಿದ್ನಲ್ಲ, ಅವ್ರ ಅಪ್ಪನ ಹತ್ರ ಹೋಗ್ತಾ ಇರಲಿಲ್ಲ. ಅಮ್ಮ ಬಿಟ್ಬಿಟ್ಟು ಹೊರ್ಟೋಗ್ತಾರೆ ನನ್ನನ್ನು ಕರ್ಕೊಂಡು ಹೋಗ್ದೇನೆ ಅಂತ. ಹಂಗೂ ಅವರಪ್ಪ ಬಿಡಲಿಲ್ಲ. ಯಾಕೋ ಮನಸ್ಸೇ ಇರಲಿಲ್ಲ ಅವರಿಗೆ. ಬೇಡ ಹೋಗಬೇಡಿ ಹೋಗಬೇಡಿ ಅಂತ ಹೇಳ್ತಾನೆ ಇದ್ರು. ಇಲ್ಲ ಹೋಗ್ಬಿಟ್ಟು ಬರೋಣ ಅಂತ ನಾವು ಹೊರಟಿದ್ವಿ. ಪಾಪುನ ಎತ್ಕೊಂಡಂಗೆ ಆಟ ಆಡಿಸ್ತಾಯಿದ್ರು. ಇನ್ನು ಕಂಡಕ್ಟ್ರು ಮತ್ತು ಡ್ರೈವರ್ ಇಬ್ಬರೂ ಕೂಡ ಬಂದಿರಲಿಲ್ಲ. ಹಾಗೆ ಕೂರಿಸ್ಕೊಂಡು ಕೂಡ ಸ್ವಲ್ಪ ಸ್ವಲ್ಪ ಆಟ ಆಡಿಸ್ತಾಯಿದ್ರು. ಅಷ್ಟರಲ್ಲಿ ಕಂಡಕ್ಟ್ರು ಮತ್ತು ಡ್ರೈವರ್ ಇಬ್ಬರೂ ಕೂಡ ಬಂದರು. ಅದಕ್ಕೆ ಬಾಯ್ ಅಂತ ಹೇಳ್ಬಿಟ್ಟು ಅವರು ನಾನು ಹೊರಡ್ತೀನಿ, ಹುಷಾರಾಗಿ ಹೋಗಿ, ಹೋದ್ಮೇಲೆ ಫೋನ್ ಮಾಡಿ ಅಂತ ಹೇಳಿದ್ರು. ಕರಿತಾ ಇದ್ರು ಅವರಪ್ಪ, ಅವಳು ಹೋಗ್ತಾ ಇರಲಿಲ್ಲ. ಕತ್ತಿಂಗೆ ಅಳ್ಳಾಡಿಸ್ತಾ ಇದ್ಲು, ನಾನು ಬರಲ್ಲ ಅಂತ. ಹಂಗೆ ಬರ್ತಾ ಬರ್ತಾ ಬೆಳಗ್ಗೆನೆ ಬೇಗನೆ ತಿಂಡಿ ಮುಗಿಸ್ಕೊಂಡು ಬಂದಿದ್ವಿ. ಅವಳಿಗೆ ನಿದ್ದೆ ಬಂತು ಹಂಗೆ ಬರ್ತಾ ಬರ್ತಾ, ಹಂಗೆ ಮಲ್ಕೊಂಡಿದ್ಲು ಸ್ವಲ್ಪ ಹೊತ್ತು. ಬೆಂಗಳೂರಿಂದ ಮದ್ದೂರ್ವರೆಗೂ ಮಲಗಿದ್ಲು. ಮದ್ದೂರಿಂದ ಊರಿಗೆ ಬಸ್ ಸಿಕ್ತು. ಬಸ್ಸೇ ಸಿಗುತ್ತೆ, ಇನ್ನೇನು ಬರಬೇಡಿ. ನಾನು ಯಾವಾಗ್ಲೂ ಬಸ್ಗೇನು ಬರ್ತಿರ್ಲಿಲ್ಲ. ಅಪ್ಪ ಇಲ್ಲಾಂದ್ರೆ ಅಣ್ಣ ಬಂದು ಕರ್ಕೊಂಡು ಹೋಗ್ತಿದ್ರು ಮದ್ದೂರಿಂದ. ಬಸ್ಸೇ ಅಷ್ಟರಲ್ಲಿ ಸಿಕ್ತಲ್ವ, ಇಲ್ಲ ಬರ್ತೀನಿ ಬಸ್ಗೆ, ನೀನೇನಕ್ಕೆ ಬರ್ತೀರಾ, ಅಲ್ಲಿ ಊರ್ದು ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿಂದ ಬಂದು ಕರ್ಕೊಂಡೋಗಿ ಅಂತ ಹೇಳಿದೆ. ಸರಿ ಆಯಿತು ಬಾ ಅಂದರು. ಹೋದ್ವಿ. ಅಲ್ಲಿಂದ ಅಪ್ಪನೂ ಕೂಡ ಬಂದು ಕರ್ಕೊಂಡೋದ್ರು. ಹಾಗೆ ಅತ್ತಿಗೆಗೆ ಹುಷಾರಿರಲಿಲ್ಲ. ಅತ್ತಿಗೆ ಊರಿಗೆ ಹೋಗ್ತಾಯಿದ್ರು ಅವ್ರ ಅಮ್ಮನ ಮನೆಗೆ. ಹುಷಾರಿಲ್ವಲ್ಲ ಹೋಗಿ ನೋಡ್ಕೊಂಡು ಬಂದುಬಿಡೋಣ ಅಂತ ನಾವು ಹೋಗಿದ್ದ ದಿನವೇ ಹೋದ್ವಿ ದೊಡ್ಡಪ್ಪನ ಮನೆಗೆ. ಹೋಗಿ ಅಕ್ ಅತ್ತಿಗೆನ ಕರ್ಕೊಂಡು ಹೋಗೋಕೆ ಅವ್ರ ಮನೆಯವರೆಲ್ಲರೂ ಕೂಡ ಬಂದಿದ್ದರು. ಅಕ್ಕನ ಅಕ್ಕನೂ ದೊಡ್ಡಪ್ಪನಿಗೆ ಹುಷಾರಿರಲಿಲ್ಲ, ದೊಡ್ಡಪ್ಪನ ನೋಡೋಕ್ಕೆ ಅಂತ ಬಂದಿದ್ಲು. ಅವರೆಲ್ಲ ಕೂರ್ಸ್ಕೊಂಡು ಆಟ ಆಡಿಸ್ತಾ ಇದ್ದಾರೆ ನೋಡಿ. ನಮ್ಮ ಅಕ್ಕನ ಮಗಳಿಗೆ ನನ್ನ ಮಗಳನ್ನ ಕಂಡ್ರೆ ಸ್ವಲ್ಪ ಇಷ್ಟ. ಯಾರು ಎಷ್ಟೇ ದೊಡ್ಡ ಮಕ್ಕಳಾದ್ರೂ ಚಿಕ್ಕವರಾದ್ರೂ ಈ ಪುಟಾಣಿ ಮಕ್ಳುಗಳಿರ್ತಾವಲ್ಲ, ಅವನ್ನ ನೋಡಿದ್ರೆ ಸ್ವಲ್ಪ ಖುಷಿ ಅಲ್ವಾ, ಆಟ ಆಡ್ಸೋದು ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಅವಳು ಕೂಡ ಹಂಗೆ ಮಾತಾಡಿಸ್ತಾ ಇದ್ಲು. ನನ್ನ ಮಗ್ಳಿಗೆ ಸ್ವಲ್ಪ ಸ್ಪೈಸಿಯಾಗಿರೋದೆಲ್ಲ ಬೇಕಲ್ವ, ಅಕ್ಕ ಖಾರ ತಿನ್ನಿಸ್ತಾಯಿದ್ರು, ತಿಂತಾಯಿದ್ಲು. ಹೋಗಿ ಬಂದು ಹೋಗಿ ಬಂದು ತಿನ್ನಿಸ್ತಾಯಿದ್ಲು. ಆಮೇಲೆ ಉರುಳಿಸ್ತಾಳೆ ನೋಡಿ, ಫ್ಯಾನೆಲ್ಲ ಇಟ್ಕೊಂಡು ಅರಳಾಡ್ಸೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಲಿಶಿಕಾ ಹೋಗಿ ಬಂದು ಹೋಗಿ ಬಂದು ಅವಳು ನನ್ನ ಕಾಳು ತಿನ್ನಿಸೋದು, ಮಾತಾಡ್ಸೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಕರ್ಕೊಂಡು ಹೋಗ್ತೀಯ ನಿಮ್ಮ ಮನೆಗೆ ಅಂತ ಹೇಳಿದೆ. ಹ್ಞೂ ಚಿಕ್ಕಿ ಕಳಿಸಿ ಕರ್ಕೊಂಡು ಹೋಗ್ತೀವಿ, ನಮ್ಮ ಮನೇಲೇ ಇರಿಸ್ಕೊಳ್ತೀವಿ ಅಂತ ಹೇಳ್ತಾಯಿದ್ಲು. ಅದಕ್ಕೆ ನಮ್ಮ ಮನೆಗೆ ಬರೋದೇ ಇಲ್ಲ ನೀನು ಅಂತ ಹೇಳಿದ್ದಕ್ಕೆ ನೆಕ್ಸ್ಟ್ ವಾರ ಬರ್ತೀವಿ ನಾವು ಅಂತ ಒಂದಷ್ಟೇ ಏನೋ ಮಾತಾಡ್ತಾಯಿದ್ಲು. ಅದಕ್ಕೇನೋ ಇವಾಗ ಹೋದರೆ ಇನ್ನೊಂದು ಫಿಫ್ಟೀನ್ ಡೇಸ್ ಬರಲ್ಲ, ಅವ್ರು ಪ್ರೆಗ್ನೆಂಟ್ ಅಲ್ವಾ, ಅದಕ್ಕೆ ನೋಡ್ಕೊಂಡು ಬಂದುಬಿಡೋಣ, ಅಷ್ಟ್ರಲ್ಲಿ ನಾನು ಬೆಂಗ್ಳೂರಿಗೆ ವಾಪಸ್ ಬಂದುಬಿಡ್ತೀನಿ ಅಂತ. ಅವತ್ತು ಸಂಜೆನೇ ಅವ್ರು ಹೋಗ್ತಾಯಿದ್ರಲ್ಲ, ಹೋಗಿ ನೋಡ್ಸ್ ನೋಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದೆ.
ಇಬ್ಬರು ದೊಡ್ಡಪ್ಪನ ಮನೆಯೂ ಅಲ್ಲೇ ಅಕ್ಕಪಕ್ಕನೇ ಇರೋದು. ಹಂಗೆ ಇನ್ನೊಬ್ಬರು ದೊಡ್ಡಪ್ಪನ ಮನೆಗೆ ಹೋಗಿದ್ವಿ. ಹಂಗೆ ಮಾತಾಡ್ಕೊಂಡು ತಂಗಿನೂ ಇದ್ಲು, ತಂಗಿ ಅಕ್ಕ ಎಲ್ಲರೂ ಕೂಡ ಮಾತಾಡ್ತಾಯಿದ್ವಿ ಒಂದಷ್ಟು. ಎಲ್ಲ ಮಾತು ಮುಗ್ಸಾಗಿದ ನಂತರ ಇವಳಂತೂ ಲಿಶಿಕಾ ಅಂತ ಅವ್ರ ಅಮ್ಮನ ಬಿಟ್ಟಿರೋದೇ ಇಲ್ಲ. ಅವ್ರ ಅಮ್ಮನೇ ತುಂಬ ಹಚ್ಕೊಬಿಟ್ಟಿದ್ದಾಳೆ ನನ್ನ ಮಗಳ ಥರ. ನನ್ನ ಮಗಳೂ ಅಷ್ಟೇ ನನ್ನನ್ನು ಬಿಟ್ಟಿರಲ್ಲ, ಹಂಗೆ ಅವಳು ಅಷ್ಟೇ, ಎಲ್ಲೇ ಹೋದರೂ ಅವ್ರ ಅಮ್ಮ ಬೇಕೇ ಬೇಕು. ಇದು ಕಂಟಿನ್ಯೂಸ್ ಆಗಿ ಒಂದು ಟ್ವೆಲ್ ಡೇಸ್ ಬ್ಲಾಗ್ ಆಗಿರುತ್ತೆ. ಇದು ನೆಕ್ಸ್ಟ್ ಡೇ ನಾವು ಶನಿವಾರ ಹೋಗಿದ್ವಿ ಊರಿಗೆ. ಭಾನುವಾರ ದೇವಸ್ಥಾನಕ್ಕೆ ಬೆಳಗ್ಗೆನೇ ಪೂಜೆಗೆ ಹೋಗ್ಬಿಟ್ಟು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಅಭಿಷೇಕ ಎಲ್ಲ ಮುಗಿದಿತ್ತು. ನಾವು ಹೋಗೋಷ್ಟರಲ್ಲಿ ಮಹಾಮಂಗಳಾರತಿ ಮಾಡ್ತಾಯಿದ್ರು ಅಣ್ಣ. ಪೂಜೆನೂ ಕೂಡ ಎಲ್ಲನೂ ತುಂಬಾ ಚೆನ್ನಾಗಾಗಿತ್ತು. ಪಾಪು, ನಾನು, ಅಮ್ಮ ಮೂರು ಜನ ಹೋಗಿ ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಾನು ಬರಲ್ಲ ಅಮ್ಮ, ಮಲ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೆ. ಅಮ್ಮ ಇಲ್ಲ ಬಾ, ಬಂದಿದ್ಯಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ, ಮಲ್ಕೊಳ್ಳೋದು ಯಾವಾಗಲೂ ಇದ್ದದ್ದೇ ಅಂತ ಹಿಂಸೆ ಮಾಡಿ ಕರ್ಕೊಂಡೋಗಿದ್ರು. ಸ್ತೋತ್ರ ಹೇಳಿ ಪುಷ್ಪಾರ್ಚನೆ ಮಾಡಿದರು ಶಿವನಿಗೆ. ಆನಂತರ ಮಹಾಮಂಗಳಾರತಿ ಸಮಯ ಆಯಿತು. ಮಹಾಮಂಗಳಾರತಿನೂ ಕೂಡ ಮಾಡ್ತಾಯಿದ್ರು. ದೇವಸ್ಥಾನದಲ್ಲಿ ತುಂಬಾ ರಶ್ ಇದ್ದರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಪಾಪು ಹೊರಗಡೆ ಬಂದು ಕೂತಿದ್ವಿ. ನೋಡಿ ಹಾಯ್ ಮಾಡು ಅಂತ ಅಂದಿದ ತಕ್ಷಣ ಹಾಯ್ ಮಾಡ್ತಾಯಿದ್ಲು. ಜಾಸ್ತಿನೇ ರಶ್ ಇದ್ದರು, ಒಳಗಡೆ ತುಂಬ ಸೆಕೆ ಅನಿಸ್ತಾ ಇತ್ತು. ಅದಕ್ಕೆ ಆಚೆ ಬಂದು ಪೂಜೆ ಎಲ್ಲ ಮುಗ್ದಿತ್ತಲ್ಲ ಅಂತ ಕೂತಿದ್ವಿ. ಅವಳು ಫೋನ್ ನೋಡಿದ ತಕ್ಷಣ ಏನಾದರೂ ರಿಯಾಕ್ಟ್ ಮಾಡ್ತಾಳೆ, ಹಾಯ್ ಮಾಡೋದು, ನಗೋದು ಆ ಥರ. ನೋಡಿ ಕಣ್ಣು ಹೊಡಿಯೋದು ಬೇರೆ ಕಲ್ತಿದ್ದಾಳೆ ಇವಾಗ. ಮತ್ತು ನಮ್ಮ ಎದುರುಗಡೆ ಮನೆಯವ್ರು ಆಂಟಿ ಇದ್ದಾರಲ್ಲ, ಅವರು ದೇವಸ್ಥಾನಕ್ಕೆ ಬಂದಿದ್ದರು. ಅವರು ಎತ್ಕೊಂಡು ಸ್ವಲ್ಪ ಮುದ್ದು ಮಾಡ್ತಾಯಿದ್ರು. ಪೂಜೆ ಆಗಿದ ನಂತರ ಎಲ್ಲರೂ ಬೇಗ ಬೇಗನೆ ಹೊರಟೋಗಿದ್ರು. ಸ್ವಲ್ಪ ಜನ ಮಾತ್ರ ಇದ್ದರು ಲಾಸ್ಟಲ್ಲಿ. ಬೆಳ ಬೆಳಗ್ಗೆನೇ ದೇವಸ್ಥಾನಕ್ಕೆ ಬರೋದು ಮನಸ್ಸಿಗೆ ಒಂಥರ ತುಂಬ ಸಮಾಧಾನ ಅನಿಸುತ್ತಲ್ವ, ನನಗೂ ಕೂಡ ಅಷ್ಟೇ ಸಮಾಧಾನ ಆಯಿತು. ಆನಂತರ ಮನೆಗೆ ಬಂದು ಅಮ್ಮ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಹೂವೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಶಿವ ಪೂಜೆ ಮಾಡ್ತಾಯಿದ್ರು. ಅಮ್ಮ ನಾನು ಪೂಜೆ ಮಾಡ್ತೀನಿ, ನೀನು ತಿಂಡಿ ರೆಡಿ ಮಾಡು ಅಂತ ಹೇಳಿದ್ರು. ಆಯ್ತಮ್ಮ ಮಾಡ್ತೀನಿ ಅಂದೆ. ಅದಕ್ಕೆ ಅವರೆಲ್ಲ ಪೂಜೆ ಮಾಡ್ತಾಯಿದ್ರು. ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಪಾಪು ದೇವಸ್ಥಾನಕ್ಕೆ ಹೋಗೋಕ್ಕೆ ಬೇಗನೆ ಎದ್ದಿದ್ಲಲ್ಲ, ಅವಳು ನಿದ್ದೆ ಬಂದಿತ್ತು, ಅವಳನ್ನು ಮಲಗಿಸಿದ್ದೆ. ಅವಳು ಬಂದು ದೇವಸ್ಥಾನದಿಂದ ಬಂದ ತಕ್ಷಣವೇ ಮಲ್ಕೊಂಡ್ಳು. ಅವಳನ್ನು ಮಲಗಿಸಿ ನಾನು ತಿಂಡಿ ಮಾಡೋಣ ಅಂತ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಒಗ್ಗರಣೆಗೆಲ್ಲ ಹಾಕಿದ್ದೆ, ಈ ಕಡೆ ಬಿಸಿನೀರು ಕಾಯೋಕೆ ಇಟ್ಟಿದ್ದೆ. ಒಗ್ಗರಣೆ ಆಗಿದ್ದ ನಂತರ ಅಲ್ಲೇ ಸಡನ್ನಾಗಿ ಬಿಸಿನೀರು ಹಾಕಿದ್ರೆ ಬೇಗ ಬೇಯುತ್ತಲ್ಲ ಅಂತ ಉಪ್ಪಿಟ್ಟು ಕೂಡ ಚೆನ್ನಾಗಾಗಿತ್ತು. ಎಲ್ಲನೂ ಕೂಡ ಎಲ್ಲರೂ ಕೂಡ ತಿಂಡಿನ ತಿನ್ಕೊಂಡು ನೆಕ್ಸ್ಟ್ ಡೇ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಎದುರುಗಡೆ ಮನೆಯವರು, ನಮ್ಮಮ್ಮ, ನಾನು, ಪಾಪು ಎಲ್ಲರೂ ಕೂಡ ರೆಡಿಯಾಗಿ ಮನೆಯದು ಲಾಕೆಲ್ಲ ಮಾಡಿದ್ರಮ್ಮ. ಆಮೇಲೆ ಹೊರಗಡೆ ಚಂದ್ರಕ್ಕೆ ಇಟ್ಟಿದ್ರು, ಹಣ್ಣಾಗಿತ್ತಲ್ಲ, ಹಿಂಗೆ ಬಿಟ್ಬಿಟ್ಟು ಹೊಟ್ಟೋದ್ರೆ ಕಾಗೆಗಳೆಲ್ಲ ಕಿತ್ತೆ ಎಲ್ಲ ಹಾಳು ಮಾಡಿಬಿಡ್ತವೆ, ಒಳಗಡೆ ಇಟ್ಬಿಡ್ತೀನಿ ಅಂತ ಅದನ್ನು ತೆಗೆದು ಒಳಗಡೆ ಇಡ್ತಾಯಿದ್ರು. ಈ ಕಡೆ ಪಾಪುನ ಎತ್ಕೊಂಡು ಹುಡುಗರುಗಳು ಆಟ ಆಡಿಸ್ತಾಯಿದ್ರು. ನಾನು ಕೂಡ ಪೂಜೆ ಪುಟ್ಟಿ ಎಲ್ಲ ತಗೊಂಡು ಹೊರಟ್ವಿ. ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಮ್ಮ ಅಲ್ಲಿ ದೇವ್ರಿಗೆ ಅಂತ ಅಲ್ಲಿ ಗಿಡದಲ್ಲಿ ಹೂ ಬಿಟ್ಟಿದ್ದೆಲ್ಲ ಹೂಗಳನ್ನ ಕಿತ್ಕೊಂಡು ಅವ್ರು ನಿಧಾನಕ್ಕೆ ಬರ್ತಾಯಿದ್ರು. ನಾನು ಬೇಗ ಹೋದೆ ಮುಂಚೆನೇ.
ಅಲ್ಲಿ ಹೋಗಿ ಮಹಾಮಂಗಳಾರತಿ ಟೈಮಿಗೆ ಹೋದ್ವಿ ನಾವು. ನಾವು ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಕ್ಕ, ಅಕ್ಕನ ಮಕ್ಕಳು ಮತ್ತು ತಂಗಿ ಅವರೂ ಕೂಡ ಎಲ್ಲರೂ ಬಂದಿದ್ದರು. ಎಲ್ಲರೂ ಒಳಗಡೆ ಪೂಜೆ ಸಾಮಾನೆಲ್ಲ ಕೊಟ್ಟು ಮಂಗಳಾರತಿನೆಲ್ಲ ತಗೊಂಡು ಗಂಧ ಎಲ್ಲ ಹಾಕ್ಸ್ಕೊಂಡು ಹೊರ್ಗಡೆ ಪ್ರಸಾದ ಕೊಡ್ತಾಯಿದ್ರು ಅಂತ ಹೊರಗಡೆ ಹೋಗಿ ಪ್ರಸಾದ ಪುಳಿಯೋಗರೆ ಮಾಡಿದರು. ದೇವಸ್ಥಾನದಲ್ಲಿ ತುಂಬ ರಶ್ ಇದ್ದರು, ಜಾಗನೇ ಇರಲಿಲ್ಲ. ಎಲ್ಲರೂ ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟೋದ್ರು. ನಾವು ನಿಧಾನಕ್ಕೆ ಇಲ್ಲೇ ಕೂತ್ಕೊಂಡು ತಿನ್ನೋಣ ಅಂತ ಒಂದು ಸೈಡಲ್ಲಿ ಕೂತ್ಕೊಂಡು ನಾನು, ಅಕ್ಕ, ತಂಗಿ ಮತ್ತು ಅಕ್ಕನ ಮಕ್ಕಳು, ನನ್ನ ಮಗಳೂ ಕೂಡ ಸ್ವಲ್ಪ ತಿಂದಳು. ದೇವಸ್ಥಾನ ಇಲ್ಲಿ ಚಿಕ್ಕದು, ಜನ ಜಾಸ್ತಿ ಇದ್ದರು, ವಾರ ಇತ್ತಲ್ವ ಅದಕ್ಕೆ. ನಾವೆಲ್ಲ ಪ್ರಸಾದ ತಿನ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿಂದ ಬಂದಾಗಿದ ನಂತರ ಇಲ್ಲಿ ಹುಡುಗರುಗಳು ಪಾಪುನ ಆಟ ಆಡಿಸ್ತಾ ಇದ್ದಾರೆ. ಅವರೆಲ್ಲ ಆಟ ಆಡ್ಸಾಗಿ ಹೋಗಿ ಆಗಿದ ನಂತರ ಸಂಜೆ ಅಕ್ಕ, ಅಕ್ಕನ ಮಕ್ಕಳು ಅವ್ರು ಬಂದಿದ್ದರು, ಅವರು ಕೂಡ ಆಟ ಆಡ್ತಾಯಿದ್ದಾರೆ. ಲಿಶಿಕಂಗೆ ನನ್ನ ಮಗಳಿಗೆ ಏನು ಇಟ್ಕೊಂಡಿರ್ತಾಳೆ ಅವಳಿಗೂ ಅದೇ ಬೇಕು. ಮತ್ತು ಅವಳ ವಸ್ತುಗಳನ್ನ ಅವಳು ಬೇರೆಯವ್ರಿಗೆ ಕೊಡಲ್ಲ. ಅವಳು ಬೇರೆಯವ್ರು ಯಾರ ಹತ್ರ ಏನೇ ಇದ್ದರೂ ಅದನ್ನು ಅವ್ಳಿಗೆ ಏನು ಬೇಕು ಅದನ್ನು ಕೇಳಿ ಇಸ್ಕೊಂಡು ಆಟ ಆಡ್ತಾಳೆ. ನನ್ನ ಮಗಳು ಹೋಗಿ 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 ನನ್ನ ನಮ್ಮಕ್ಕ ನಾನು ಇಟ್ಕೊಂಡಿರೋದನ್ನ ಇಸ್ಕೊತಾರಲ್ಲ, ಬೇರೆದೇನೂ ತಗೊಳ್ಳಲ್ವಲ್ಲ ಅಂತ ಮುಂದೆ ಮುಂದೆ ಹೋಗಿ ಅವಳನ್ನೇ ನೋಡ್ತಾ ಇದ್ದಾಳೆ. ಅವಳು ಜಾರಕ್ಕೆ ಅಂತ ಹೋಗ್ತಾಯಿದ್ಲು ಲಿಶಿಕಾ, ಇವಳು ಕೂಡ ಅವಳು ಹಿಂದೆ ಹಿಂದೆನೇ ಹೋಗ್ತಾಯಿದ್ಲು. ಅವ್ರ ಚಿಕ್ಕಿ ಫೋನ್ ತೋರಿಸಿದ್ರಲ್ಲ, ಅವ್ರ ಚಿಕ್ಕಿ ಕಡೆ ಹೋದ್ಲು. ನಾನು, ಅಕ್ಕ, ತಂಗಿ ಎಲ್ಲರೂ ಮೀಟಾಗಿ ಒಂದು ತುಂಬಾ ದಿನ ಆಗಿತ್ತು. ಎಲ್ಲ ಒಂದಷ್ಟು ಮಾತಾಡಿದ್ವಿ, ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಅವ್ರದ್ದೇನೋ ಒಂದಷ್ಟು ಆಟಗಳು ಅದನ್ನೆಲ್ಲ ನೋಡ್ಕೊಂಡು ಮಾತಾಡ್ಕೊಂಡು ನಕ್ಕೊಂಡು ಅವ್ರು ಏನೇನೋ ಹೇಳ್ತಾಯಿದ್ಲು ಲಿಶಿಕಾ, ಅದನ್ನೆಲ್ಲ ಕೇಳಿಸ್ತಾ ಕೇಳಿಸ್ಕೊಳ್ತಾ ಇದ್ವಿ. ಸ್ಕೂಲಿಗೆ ಹೋಗು ಅಂದರೆ ನಾನು ಸ್ಕೂಲಿಗೆ ಹೋಗಲ್ಲ, ಅಂಗನವಾಡಿಗೆ ಹೋಗಲ್ಲ ಅಂತ ಹೇಳ್ತಾಳೆ, ಅಳ್ತಾಳೆ, ಏನೇನೋ ರಿಯಾಕ್ಷನ್ ಮಾಡ್ತಾಳೆ ಲಿಶಿಕಾ. ಅವಳು ನಾನು ಸ್ವಲ್ಪ ಹಂಗೆ ಮಾತಾಡ್ಸ್ಕೊಂಡು ಎಲ್ಲರೂ ಸಂಜೆ ತನಕ ಇದ್ದು ಸಂಜೆ ಕಾಫಿ ಎಲ್ಲ ಕಾಫಿ ಮಾಡಿ ಬಜ್ಜಿ ಮಾಡಿದ್ರು ಅಮ್ಮ, ಎಲ್ಲ ತಿನ್ಕೊಂಡು ಹೊರಟರು. ಆನಂತರ ನೆಕ್ಸ್ಟ್ ಡೇ ಗೂಡು ಬಿಡಿಸ್ತಾಯಿದ್ರು ಅಮ್ಮ ಅವರು. ನೋಡಿ ನನ್ನ ಮಗಳು ಚಂದ್ರಿಕೆನೇ ಎತ್ತಕ್ಕೆ ಅಂತ ಹಗ್ಗ ಮಾಡಿರ್ತಾರಲ್ವ, ಅದನ್ನ ಹಿಡ್ಕೊಂಡು ಆಟ ಆಡೋದು, ಮುಂದೆ ಮುಂದೆ ಬರೋದು, ಒಂದೆರಡು ರೌಂಡ್ ಸುತ್ತೋದು, ಮತ್ತೆ ವಾಪಸ್ ಹೋಗೋದು. ಅದು ಹಗ್ಗ ಮಾತ್ರ ಬಿಡ್ತಿರ್ಲಿಲ್ಲ, ಕೈಯಲ್ಲೇ ಹಿಡ್ಕೊಂಡಿರೋವಳು. ಆ ಥರ ಏನೇನೋ ಆಟ ಆಡ್ತಾಯಿದ್ಲು ಅವಳು. ನಮ್ಮ ಪಾಪುಗೆ ಬೆಂಗಳೂರಲ್ಲಿರೋದಕ್ಕಿಂತ ಊರಿಗೆ ಹೋದ್ರೇ ತುಂಬ ಖುಷಿ, ಜಾಗ ಜಾಸ್ತಿ ಇರುತ್ತೆ, ಮತ್ತು ಅವಳನ್ನು ಫ್ರೀಯಾಗಿ ಬಿಟ್ಬಿಡ್ತಾರೆ ಆಟ ಆಡೋಕ್ಕೆ ಅಂತ ಅವಳಿಗೆ ಊರೇ ಇಷ್ಟಪಡ್ತಾಳೆ. ನೆಕ್ಸ್ಟ್ ಡೇ ಗೂಡೆಲ್ಲ ಬಿಡ್ಸಾಗಿದ್ದು ನೆಕ್ಸ್ಟ್ ಡೇ ಪಾಪು ನೋಡೋಕೆ ನಾವು ಹೋಗೇ ಇರಲಿಲ್ಲ. ಪಾಪು ನೋಡೋಣ ಅಂತ ಆರೋಹಳ್ಳಿಗೆ ಹೋಗಿದ್ವಿ. ಹಾಗೆ ತಾತನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ತಾತನ ನೋಡ್ಕೊಂಡು ಬರೋಣ. ನಮ್ಮಮ್ಮ ಇದ್ದಾರಲ್ಲ ಅವ್ರ ಚಿಕ್ಕಪ್ಪ, ನನ್ನ ತಾತ, ನನಗೆ ತಾತ ಆಗಬೇಕು, ಅವ್ರನ್ನೂ ಕೂಡ ನೋಡ್ಕೊಂಡು ಅವ್ರ ಮೊಮ್ಮಗ ಇವನು, ಮೊಮ್ಮಗಳಿಗೆ ಗಂಡು ಪಾಪು ಆಗಿದೆ. ಪಾಪುನು ನಾನು ನೋಡೋಕ್ಕೆ ಹೋಗೇ ಇರಲಿಲ್ಲ, ಪಾಪುನ ನೋಡ್ಕೊಂಡು ಬರೋಣ ಅಂತ ನಾವೂ ಕೂಡ ಹೋಗಿದ್ವಿ. ಅಮ್ಮ ಮತ್ತು ದೊಡ್ಡಮ್ಮ ಇಬ್ಬರೂ ಹೋಗಿ ನೋಡ್ಕೊಂಡು ಬಂದಿದ್ದರು, ನಾನು ಹೋಗಿ ನೋಡಿರಲಿಲ್ಲ. ನಾನು, ಅಮ್ಮ, ದೊಡ್ಡಮ್ಮ, ಅಜ್ಜಿ, ಪಾಪು ಎಲ್ಲರೂ ಕೂಡ ಹೋಗಿದ್ವಿ ಇವಾಗ ಆರೋಹಳ್ಳಿಗೆ. ಹಾಗೆ ನಮ್ಮ ಮಾಮನ ಮಗನಿಗೂ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದರು, ಅವನನ್ನು ಹಾಗೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ.
ನೋಡಿ, ಅವಳು ಕೆಳಗಡೆ ಬಿಟ್ಟರೆ ಟೇಬಲ್ ಹತ್ರ ಏನೋ ಇಟ್ಟಿದ್ದಾರೆ ಬಾಕ್ಸ್ನ, ಅದನ್ನು ಎಳಿಯೋಕ್ಕೆ ಹೋಗೋದು, ಆ ಥರ ಏನೇನೋ ತರಲೆ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ಲು. ನಾವು ಬೆಳಿಗ್ಗೆ ಬೇಗನೆ ತಿಂಡಿ ಟೈ ತಿಂಡಿ ಟೈಮ್ ಅಷ್ಟರಲ್ಲೇ ಹೋಗಿದ್ವಿ. ಆರೊಳಗೆಲ್ಲ ತಿಂಡಿ ತಿಂದು ಎಲ್ಲ ಮಾತಾಡ್ತಾ ಕೂತಿದ್ವಿ. ಪಾಪುನ ಎತ್ಕೊಂಡು ಹಂಗೆ ಆಟ ಆಡಿಸ್ಕೊಂಡು ತುಂಬ ದಿನ ಆದಮೇಲೆ ಎಲ್ಲರೂ ಸಿಕ್ಕಿದ್ರಲ್ಲ, ಹಾಗೆ ಮಾತಾಡ್ತಾಯಿದ್ರು. ನನ್ನ ಮಗಳು ಪಾಪುನ ಎಳಿಯೋದು, ಹೊಡಿಯೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಲಿಖಿತ ಅವಳು ನನ್ನ ಪಾಪುಗೆ ಬೇಬಿ ಅಂತ ಕರೆದ್ಲು, ಅದಕ್ಕೆ ಇವಳು ಬೇಬಿ ಅಂತ ಕರೀತಾ ಇದ್ಲು. ಅದಕ್ಕೆ ಬೇಬಿ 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 ಅಂತ ಹೇಳ್ತಾ ಇದ್ಲು. ಎಲ್ಲ ಆಗಿದ ನಂತರ ಫೋಟೋ ತೆಗಿಯೋಣ ಪಾಪುದು ಮತ್ತು ಇಬ್ಬರೂ ಕೂರಿಸಿ ಅಂತ ಫೋಟೋ ತೆಗಿತಾಯಿದ್ರು. ನನ್ನ ಮಗಳಂತೂ ಕೂತ್ಕೊಳ್ತಾನೆ ಇರಲಿಲ್ಲ. ಪಾಪುನ ಹೋಗಿ ಹೋಗಿ ಎಳಿಯೋದು ಆ ಥರ ಮಾಡ್ತಾಯಿದ್ಲು. ಫೋಟೋ ಕ್ಲಿಕ್ ಆಗೋಷ್ಟರಲ್ಲೇ ಪಾಪುನ ಎಳ್ದು ಬಿಡೋದು, ಹೊಡೆದು ಬಿಡೋದಲ್ಲ ನೋಡಿ, ಇದೇ ಮಾಡ್ತಾಯಿದ್ಲು. ದೊಡ್ಡಮ್ಮ ಮತ್ತು ಲಿಖಿತ, ದೇವಿಕಾ ಅವರೆಲ್ಲರೂ ಕೂಡ ಮಾತಾಡಿಸ್ತಾಯಿದ್ರು. ಅವರೆಲ್ಲ ಮಾತಾಡ್ಸಿದ್ರು ಕೂಡ ಅವಳ ಗಮನ ಏನಿತ್ತು ಅಂದರೆ ಪಾಪು ಮೇಲೆ ಇತ್ತು. ಯಾವುದೋ ಚಿಕ್ಕ ಪಾಪು ಇದೆಯಲ್ಲ, ಅದು ಫೋಟೋ ಸಡನ್ನಾಗಿ ಕ್ಲಿಕ್ ಆಗೋಷ್ಟರಲ್ಲಿ ಆ ಪಾಪುನ ಮುಟ್ಬಿಡೋದು, ಎಳಿಯೋದು, ಹೊಡಿಯೋದು. ನೋಡಿ ದೊಡ್ಡಮ್ಮ ಆ ಥರ ಮಾಡಬಾರ್ದು ಅಂತ ಆ ಕಡೆ ಕರೀತಾ ಇದ್ದಾರೆ, ಕ್ಲ್ಯಾಪ್ಸ್ ಮಾಡು ಅಂತ ಹೇಳ್ಕೊಡ್ತಾ ಇದ್ದಾರೆ. ಕ್ಲ್ಯಾಪ್ಸ್ ಮಾಡ್ತಾಳೆ, ಮತ್ತು ಪಾಪುನ ಎಳಿಯೋಕೆ ಓಡೋಗ್ತಾಳೆ, ಪಾಪುನ ನೋಡ್ತಾ ಕೂತಿರ್ತಾಳೆ. ಈ ಕಡೆ ಕ್ಯಾಮ್ರಾಗೆ ತಿರುಗಿ ನೋಡೋದೇ ಇಲ್ಲ. ಈ ಕಡೆ ಕೂಗಿದ್ರು ಪಾಪು ಹೊಡಿಬೇಕು, ಪಾಪುನ ಎಳಿಬೇಕು, ಇದೇ ಮಾಡ್ತಾಯಿದ್ಲು. ಎಲ್ಲರಿಗೂ ತುಂಬಾ ನಗು ಬರ್ತಾಯಿತ್ತು, ಹಂಗೆ ಮಾತಾಡ್ತಾಯಿದ್ರು ಎಲ್ಲರೂ.
ನೋಡ್ಕೊಳ್ಳಿ.
ಒಂದೇ ತರ ಕಲರ್.
ಅವ್ರ ಅತ್ತಿರು ಇಬ್ರು ಕಲ್ಲರ್ ಅವರಲ್ಲ, ಅವ್ರ ಅತ್ತಿರುವೆ
ಚಿನ್ನ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಳ್ದ್ಬಿಡ್ತಾಳ ಅವಳಿಗೆ. ಇವಳು ಎಳೆ ಪಾಪ, ಅವಳು ಗೊತ್ತಾಗತ್ತೆ ಅವಳಿಗೆ.
ಇಲ್ಲಿ
ಏ ಬೇಡ, ಏನಾರು ಮಗಿ ಬೇಡ, ಕಣ್ಗಿಣ್ ಕಿಚ್ಚು.
ಮಗ ಈಗ ತೆಗೀರಿ ಈಗ. ಉಲ್ಟಾ ಉಲ್ಟಾ. ಚಿನ್ನ, ಇಲ್ಲಿ ನೋಡು.
ಅವಳಿಗೆ ಗೊತ್ತಾಗಲ್ವಲ್ಲ, ಇದು ಎಳೆ ಪಾಪ.
ಅಯ್ಯ, ಕೈ ತೆಗಿ.
ಆಮೇಲೆ ಏನಾರ
ಏ ಮಾನು, ಕೈ ತೆಗಿ ಸರಿಯಾಗಿ. ಕೈ ತೆಗಿ.
ಇಲ್ಲಿ ಅಮ್ಮ. ಓ.
ಗೊತ್ತಿಲ್ಲ ಅವ್ನಿಗೆ. ಅಯ್ಯೋ,
ಇವಳು ಯಾರು ಹಿಂಗಾಡ್ತಾವಳೆ?
ಸುಮ್ಮನೆ ನೋಡ್ತಾ.
ಹ್ಞೂ ತಾತನ ಮನೇಲಿ ಎಲ್ಲರನ್ನೂ ನೋಡ್ಕೊಂಡು ಮತ್ತೆ ಅಲ್ಲೇ ಹಾಸ್ಪಿಟ್ಲಲ್ಲಿ ನಿಯರಲ್ಲೇ ಮಾಮನ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಅಂದ್ನಲ್ಲ, ಅಲ್ಲಿಗೆ ನೋಡೋಕ್ಕೆ ನಾವು ಎಲ್ಲರೂ ಹಂಗೆ ಹೋಗಿದ್ವಿ. ಒಳಗಡೆ ಎಲ್ಲರನ್ನೂ ಒಟ್ಟಿಗೆ ಬಿಡ್ತಾ ಇರಲಿಲ್ಲ, ಒಬ್ರನ್ನ ಇಬ್ಬರನ್ನ ಮಾತ್ರ ಬಿಡ್ತಾಯಿದ್ರು. ನಾವು ಹೋಗಿ ನೋಡ್ಕೊಂಡು ಬಂದ್ವಿ. ಜಾಸ್ತಿ ಏಟಾಗ್ಬಿಟ್ಟಿದೆ ಅಂತ ಅಂದ್ಕೊಂಡು ಪರವಾಗಿಲ್ಲ, ಅದು ಗಾಡಿಯಿಂದ ಬಿದ್ದು ಮೂಗಿಗೆ ಏಟಾಗಿ ಡ್ಯಾಮೇಜ್ ಆಗಿ ಎರಡು ಸ್ಟಿಚ್ ಮಾಡಿದ್ದಾರೆ ಅಷ್ಟೇ. ಫಸ್ಟ್ ಏನಂತ ಹೇಳಿದ್ರು, ನರ ಕಟ್ಟಾಗಿದೆ ಅಂತ ಹೇಳಿದ್ರು. ಬ್ಲೀಡಿಂಗ್ ಒಂದು ಜಾಸ್ತಿ ಹೋಗಿದೆ ಮೂಗಲ್ಲಿ ಆಕ್ಸಿಡೆಂಟ್ ಆದಾಗ. ಅದಕ್ಕೆ ಅವ್ರು ಏನು ಹೇಳಿದ್ದಾರೆ, ನರ ಏನೋ ಕಟ್ಟಾಗಿರ್ಬೋದು, ಇಲ್ಲ ಮೂಳೆ ಮುರಿದಿರ್ಬೋದು, ಅದಕ್ಕೆ ಈ ಥರ ಆಗಿದೆ ಅಂತ. ನಮಗೂ ಭಯ ಆಗಿತ್ತು, ಅಯ್ಯೋ ಏನು ಈ ಥರ ಹೇಳ್ತಾ ಇದ್ದಾರಲ್ಲ ಅಂತ. ಸದ್ಯ ಏನೂ ಆಗಿರಲಿಲ್ಲ, ಸ್ವಲ್ಪ ಮಾತ್ರ ಏಟಾಗಿತ್ತಷ್ಟೇ. ಎಲ್ಲರನ್ನು ನೋಡ್ಕೊಂಡು ಹಂಗೇ ಹೊರಟ್ವಿ. ಇನ್ನೇನು ಮನೆಗೆ ಹೋಗ್ಬಿಟ್ಟು ಆಮೇಲೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಆನಂತರ ಹೋಗೋಣ ಊರಿಗೆ ಅಂತ. ಲಿಫ್ಟ್ಗೆ ಅಂತ ನಿಂತಿದ್ದು ಎಷ್ಟೊಂದು ತುಂಬಾ ಲೇಟಾಗೋಯಿತು. ಸ್ಟೆಪ್ಸೇ ಇಳಿದ್ಬಿಟ್ಟು ಹೋಗ್ಬೋದಿತ್ತು ಅಂತ ಅನ್ನಿಸ್ತು ನನಗಂತೂ.
ತುಂಬಾ ವೆಯ್ಟ್ ಮಾಡ್ತಾಯಿದ್ದೀವಿ, ಬರ್ತಾನೆ ಇಲ್ಲ ಲಿಫ್ಟು. ಎರಡು ಸೈಡೂ ಇದೆ, ಎರಡು ಸೈಡೂ ಅಷ್ಟೇ ಬರ್ತಾನೆ ಇರಲಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ತಾತನಿಗೆ ನಡ್ಕೊಂಡೇ ಹೋಗೋಣ ತಾತ, ಸ್ಟೆಪ್ಸ್ ಇಳ್ದು ಅಂತ. ಲಿಫ್ಟೇ ಇದೆಯಲ್ಲ, ಯಾಕೆ ನಡ್ಕೊಂಡು ಹೋಗೋದು ಬೇಡ ಅಂತ ಅಂದರು. ಅದಕ್ಕೆ ಲಿಫ್ಟ್ಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೂ ಬಂದೇ ಇರಲಿಲ್ಲ. ಇವಳು ಯಾಕೋ ಸ್ವಲ್ಪ ಅಳ್ತಾ ಇದ್ಲು. ಅಮ್ಮ ಆ ಕಡೆ ಈ ಕಡೆ ಎಲ್ಲ ಕರ್ಕೊಂಡೋಗಿ ಸ್ವಲ್ಪ ತೋರಿಸಿದ್ರು. ನೋಡಿ ಎಲ್ಲ ಆಗಿದ ನಂತರ ನನ್ನ ಕೂದಲನ್ನೆಲ್ಲ ಎಳೆಯೋದು ಹಿಂಗೆಲ್ಲ ಮಾಡ್ತಾಳೆ. ಕೂದಲು ಎಳೆಯೋದು ಕಲ್ತ್ಕೊಬಿಟ್ಟಿದ್ದಾಳೆ ಇವಾಗ. ಕೂದಲು ಎಳೆದು ಬಾಯಿಗೆ ಹಾಕೊಳ್ಳೋದು ಆ ಥರ ಏನೇನೋ ಮಾಡ್ತಾ ಇರ್ತಾಳೆ ಕೆಲಸಗಳನ್ನ. ಹಾಸ್ಪಿಟಲಿಂದ ಮನೆಗೆ ಬಂದ್ವಿ. ಅಜ್ಜಿ ಅಡುಗೆ ಮಾಡ್ತಾಯಿದ್ರು. ಅವ್ರು ಅಡುಗೆ ಮಾಡೋ ತನಕ ನಾವು ಸ್ವಲ್ಪ ಟಿ ವಿ ಎಲ್ಲ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ದೊಡ್ಡಮ್ಮ ಹೂ ಕೊಟ್ಟರು, ಇವಳು ಅಳ್ತಾ ಇದ್ಲಲ್ಲ, ಅದಕ್ಕೆ ಹೂವೆಲ್ಲ ತೋರಿಸ್ತಾಯಿದ್ರು. ಫೋನ್ ಏನೇನೋ ಕೊಟ್ಟಿದ್ರು, ಅದನ್ನೆಲ್ಲ ಎತ್ಕೊಂಡು ಆಟ ಆಡ್ತಾಯಿದ್ಲು. ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ದೊಡ್ಡಮ್ಮ ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ಹೊರಟ್ವಿ. ಮಳೆ ಸದ್ಯ ನಾವು ಅಲ್ಲಿಂದ ಹೊರಟಾಗೆಲ್ಲ ಇರಲಿಲ್ಲ, ಮನೇಲಿದ್ದಾಗೂ ಇರಲಿಲ್ಲ. ಆಮೇಲೆ ಬಿಡದಿ ಹತ್ತತ್ರ ಬಂದ್ವಿ. ಆಮೇಲೆ ಶುರುವಾಯಿತು ಜೋರು ಮಳೆ. ತುಂಬಾ ಚಳಿ ಆಗ್ತಾಯಿತ್ತು ಪಾಪ. ಅಲ್ಲಿಂದನೇ ಹಾರೋಹಳ್ಳಿ ಬಸ್ ಹತ್ತಿದ್ವಿ. ಒಂದು ಸ್ವಲ್ಪ ದೂರ ಬಂದ್ವಿ, ಮಲ್ಕೊಂಡ್ಲು. ನಾವು ಮದ್ದೂರ್ವರೆಗೂ ಬರೋ ತನಕನೂ ಓದಿದೆ ಮಳೆ, ಅಷ್ಟು ಜೋರು ಮಳೆ. ಕಿಟಕಿ ವಿಂಡೋ ಕ್ಲೋಸ್ ಮಾಡಿದ್ರೂ ಕಿಟಕಿಯಿಂದನೂ ಒಳಗಡೆ ನೀರು ಇಳೀತಾಯಿತ್ತು, ಅಷ್ಟೊಂದು ಮಳೆ ಬರ್ತಾಯಿತ್ತು. ನಾನು ಕಿಟಕಿ ಸೈಡೇ ಕೂತಿದ್ದೆ. ಸ್ವಲ್ಪ ಬಟ್ಟೆ ನೆಂದೋಯ್ತು. ಆಮೇಲೆ ಬಿಡದಿ ಹತ್ರ ಜನಗಳು ಖಾಲಿ ಆದರು. ಆಮೇಲೆ ಇಳಿದು ಮುಂದೆ ಹೋಗಿ ಕೂತ್ಕೊಂಡ್ವಿ. ದೊಡ್ಡಮ್ಮನ್ಗೆ ಹಂಗೇನೆ ಆಯಿತು ಸೇಮ್. ಅವರು ವಿಂಡೋ ಸೈಡ್ ಕೂತಿದ್ರಲ್ಲ, ಅವ್ರಿಗೂ ತೇವಾಯಿತು ಬಟ್ಟೆ ಎಲ್ಲ. ಅಲ್ಲಿಂದ ಬಂದಾಗಿದ ನಂತರ ಇದು ನೆಕ್ಸ್ಟ್ ಡೇ ಶುಕ್ರವಾರದ್ದು, ಆಷಾಢ ಶುಕ್ರವಾರದ್ದೆಲ್ಲ ಬ್ಲಾಗ್ ಇದು. ಉಪ್ಪಿನಕೆರೆಗೆ ಹೋಗಿದ್ವಿ ಅಕ್ಕನ ಮನೆಗೆ. ಅಲ್ಲಿ ದೇವ್ರದ್ದು ಉತ್ಸವ ಇದೆ. ಮತ್ತು ಆಷಾಢ ಶುಕ್ರವಾರ ಅಲ್ವಾ, ದೇವಿಗೆ ಪಟ್ಲದಮ್ಮನಿಗೆ, ಉಪ್ಪಿನಕೆರೆ ಪಟ್ಲದಮ್ಮನಿಗೆ ಅಲಂಕಾರ ಎಲ್ಲ ಮಾಡ್ತಾರೆ. ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಬಸವನೆಲ್ಲ ಕರೆಸಿದ್ರಲ್ಲ, ಅದನ್ನೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಇವಳು ಅಳ್ತಾ ಇದ್ಲು, ಏನೋ ಸೌಂಡ್ ಆಗ್ತಾ ಇದೆಯಲ್ಲ ಅಂತ. ಅವಳಿಗೆ ಸೌಂಡೆಲ್ಲ ಸ್ವಲ್ಪ ಅಲರ್ಜಿ ಇರಲ್ಲ. ಅಲ್ಲಿಂದ ಬಸವ ಮತ್ತು ದೇವ್ರದ್ದೆಲ್ಲ ಮೆರವಣಿಗೆ ಎಲ್ಲ ಬರ್ತಾಯಿತ್ತು ಊರೊಳಗಡೆ. ಅದನ್ನೆಲ್ಲ ನೋಡ್ಕೊಂಡು ನಿಂತಿದ್ವಿ. ಇನ್ನೂ ದೇವಸ್ಥಾನದ ಹತ್ರ ಹೋಗಿರಲಿಲ್ಲ. ಇದನ್ನೆಲ್ಲ ನೋಡ್ಕೊಂಡು ಅನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ನೋಡ್ತಾ ಇದ್ವಿ ಎಲ್ಲರೂ ಕೂಡ ನಿಂತ್ಕೊಂಡು. ಅವ್ರವ್ರ ದೇವ್ರುಗಳು ಮತ್ತು ಬಸವಣ್ಣನ ಬಸವಪ್ಪನ ಕರೆಸಿದ್ರು, ಮತ್ತು ವೀರಗಾಸೆ ಅವ್ರನ್ನ ಕರೆಸಿದ್ರು. ಅದೆಲ್ಲ ಮತ್ತು ದೇವಿಗೆ ತಂಬಿಟ್ಟಾರತಿ ಊರವರೆಲ್ಲ ತಗೊಂಡೋಗ್ತಾಯಿದ್ರು ತಂಬು ತೋರೋದಕ್ಕೆ ಅಂತ. ನಾವು ಕೂಡ ಅಲ್ಲಿಂದ ಹೊರಟ್ವಿ. ದೇವಸ್ಥಾನಕ್ಕೆ ಬಂದು ದೇವಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟ್ ಹಾಕಿರಲಿಲ್ಲ, ಅದು ದೀಪದ ಬೆಳಕಲ್ಲಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ನಾವು ಕೂಡ ಹೋಗಿ ದರ್ಶನ ಮುಗಿಸ್ಕೊಂಡು ಆನಂತರ ಆಚೆ ಎಲ್ಲ ದೇವ್ರದ್ದು ಉತ್ಸವ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡೋಣ ಅಂತ ಆಚೆ ಹೋದ್ವಿ. ಪಾಪು ಯಾಕೋ ಇರ್ತಾನೆ ಇರಲಿಲ್ಲ, ಅಳ್ತಾ ಇದ್ಲು. ಅದಕ್ಕೆ ಅವಳನ್ನ ಸ್ವಲ್ಪ ಫ್ರೀಯಾಗಿ ಕೂರಿಸಿದ್ರೆ ಆಟ ಆಡ್ತಾಳೆ ಅಂತ ಆಚೆ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ವಿ. ಮ ಫೋನ್ದು ಕ್ಯಾಬ್ ಕೊಟ್ಟಿದ್ದೆ, ಅದನ್ನು ನೋಡ್ಕೊಂಡೇನೋ ಆ ಕಡೆ ಈ ಕಡೆ ಎಲ್ಲ ಆಟ ಆಡ್ತಾಯಿದ್ಲು. ಜಾಸ್ತಿ ಹೊತ್ತಿರೋಣ, ಅದು ದೇವರೆಲ್ಲ ಉತ್ಸವ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಆದರೆ ಅವಳು ಜಾಸ್ತಿ ಹೊತ್ತು ಇರೋಕೆ ಬಿಡಲಿಲ್ಲ, ಒಂದು ಸ್ವಲ್ಪ ಹೊತ್ತಿದ್ವಿ, ಅಳೋಕೆ ಶುರು ಮಾಡಿದ್ಲು, ಜೋರಾಗಿ ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸರಿ ಆಯಿತು, ಇನ್ನೇನು ಅಳ್ತಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಹೊರ್ಟೋದ್ವಿ ಮನೆಗೆ.
ನೋಡಿ, ಅಲ್ಲಿ ದೇವಸ್ಥಾನಕ್ಕೆ ಫ್ರಾಕ್ ಹಾಕೊಂಡು ಹೋಗಿದೆ ಅಲ್ವಾ, ಅವಳಿಗೆ ಸ್ವಲ್ಪ ಹೊಸ ಬಟ್ಟೆಗಳು ಹಾಕಿದ್ರೆ ಆಗಲ್ಲ. ಇಲ್ಲಿ ಮನೆಗೆ ಬಂದ ಮೇಲೆ ಬೇರೆ ಬಟ್ಟೆ ಚೇಂಜ್ ಮಾಡಿದೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅಕ್ಕನ ಮಗನ ಸ್ಕೂಲಿಂದ ಬಂದ ಅವ್ನು ಜಯಂತ್, ಇವನು ಕೂಡ ಆಟ ಆಡಿಸ್ತಾ ಇದ್ದ ಪಾಪುನ. ನೋಡಿ, ಯಾರೋ ಅಣ್ಣ ಸಿಕ್ಕಿದ್ನಲ್ಲ ನನಗೆ ಆಟ ಆಡೋಕ್ಕೆ ಜೊತೆಗೆ ಅಂತ ಅವನ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಮಕ್ಳುಗಳಿದ್ರೆ ಅಷ್ಟೇ, ಅವಳು ಜಾಸ್ತಿ ಏನು ಗಲಾಟೆ ಮಾಡೋಕ್ಕೆ ಹೋಗಲ್ಲ. ಅವ್ರ ಪಾಡ್ಗೆ ಅವಳು ಅವ್ರ ಜೊತೆನೇ ಆಟ ಆಡ್ಕೊಂಡಿರ್ತಾಳೆ. ನನ್ನನ್ನು ಕೇಳಲ್ಲ ಆವಾಗ, ಅಮ್ಮನೇ ಬೇಕು ಅಂತ ಆಟ ಮಾಡ್ತಾಳಲ್ವ, ಹಂಗೆ ಆಟ ಆ ಥರ ಆಟ ಏನು ಮಾಡಲ್ಲ. ಯಾವ ಮಕ್ಕಳು ಇರ್ತಾರೋ ಅವ್ರ ಜೊತೆ ಆರಾಮಾಗಿ ಆಟ ಆಡ್ಕೊಂಡು ಆಟ ಸಾಮಾನೆಲ್ಲ ಕೊಟ್ಟರೆ ಅವಳ ಪಾಡ್ಗೆ ಅವಳು ಇರ್ತಾಳೆ. ಪರಿನೂ ಕೂಡ ದೊಡ್ಡವನು ಇವನು, ಜಯಂತ್ ಅವ್ರ ಅಣ್ಣ. ಅವನು ಕೂಡ ಯೋಗ ಮ್ಯಾಟ್ನ ತಂದು ಕೊಟ್ಟ ಪಾಪುಗೆ, ಆಟ ಆಡು, ಇಲ್ಲಿ ಮೇಲೆ ಬಾ ಕೂತ್ಕೊ, ನಾನು ಯೋಗ ಮಾಡ್ತೀನಿ, ನೀನು ಮಾಡು ಬಾ ಅಂತ. ಅವಳೇನೋ ಈ ಥರ ಹೊಸ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ನೋಡ್ತಾ ಇದ್ಲು. ಅವಳನ್ನು ಕೂರಿಸ್ಕೊಂಡು ಯೋಗ ಮಾಡ್ತಾಯಿದ್ರು ಅವರು. ಸ್ಕೂಲಿಗೆ ಹೋಗಿದ್ರಲ್ವ, ಇವಳು ಸಿಕ್ಬಿಟ್ಲಲ್ಲ ಅವಳು, ಅವ್ರಿಗೆಲ್ಲ ಖುಷಿ ಆಗೋಯ್ತು. ಚೆನ್ನಾಗೇನೆ ಆಟ ಆಡಿಸಿದ್ರು ಎಲ್ಲರೂ. ಸೋಕೇಸಲ್ಲಿ ಇಟ್ಟಿದ್ದಿದ್ದು ಗೊಂಬೆಗಳನ್ನೆಲ್ಲನೂ ತಂದುಕೊಟ್ಟು ಅವರು ಆಟ ಆಡಿ, ಇವಳನ್ನ ಚೆನ್ನಾಗಿ ಆಟ ಆಡಿಸಿ ಎಲ್ಲ ಚೆನ್ನಾಗಿತ್ತು. ಅವಳು ಕೂಡ ಒಂಥರ ಎಂಜಾಯ್ ಮಾಡ್ತಾಯಿದ್ಲು. ಯಾರೋ ಸಿಕ್ಕಿದಾರಲ್ಲ ನನಗೆ ಅಣ್ಣ ಅವರು ಆಟ ಆಡ್ಸೋಕ್ಕೆ ಅಂತ ನೋಡಿ ಯೋಗ ಮ್ಯಾಟ್ ಮೇಲೆ ಕೂರಿಸ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅವಳೇನೋ ಮುಂದೆ ಮೂವ್ ಆಗ್ತಾಯಿತ್ತಲ್ಲ ಅಂತ ಸುಮ್ಮನೆ ನೋಡ್ತಾಯಿದ್ಲು. ಅಲ್ಲಿ ನಮ್ಮ ಪಾಪು ಏಜಿದೆ ಸೇಮ್ ಇದು ಹುಡುಗ. ಇಬ್ಬರೂ ಕೂಡ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾರೆ, ಹೆಂಗೆ ಕಿತ್ತಾಡ್ತಾ ಇದ್ದಾರೆ. ಏನು ಮಾಡ್ತಾರೆ ಇಬ್ಬರೂ ಬಿಟ್ಟರೆ ಅಂತ ಇಬ್ಬರೂ ಹಿಡ್ಕೊಂಡ್ರೆ ಇಬ್ಬರು ಮೂಗು ಕಿತ್ಕೊಳ್ಳೋದು, ಇದು ಕಣ್ಣು ಮೂಗು ಎಲ್ಲ ಕೀಳೋದು, ಆ ಥರ ಅವನು ಮಾಡ್ತಾಯಿದ್ದ, ಇವಳು ಮಾಡ್ತಾಯಿದ್ಲು. ಆ ಪಾಪು ಅವ್ರ ಅಜ್ಜಿ ಏನೋ ಮಾತಾಡ್ತಾಯಿದ್ರು, ಅದಕ್ಕೆ ನನ್ನ ಮಗಳು ಮೇಲೆ ಕತ್ತೆತ್ಕೊಂಡು ನೋಡಿ ಅಜ್ಜಿನೇ ನೋಡ್ತಾ ಇದ್ದಾಳೆ. ಈಗ ಪಾಪು ಬಾಯೊಳಗಡೆ ಬೆರಳಾಕೋದು ಈ ಥರ ಎಲ್ಲ ಮಾಡ್ತಾ. ಇನ್ನು ನಾವು ಕೂಡ ನಮ್ಮೂರಲ್ಲಿ ಚಾಮುಂಡೇಶ್ವರಿ ಇದೆಯಲ್ಲ, ಅಲ್ಲಿಗೆ ನಾನು ಯಾವಾಗಲೂ ಆಷಾಢದಲ್ಲಿ ದೀಪ ಹಚ್ತಿದ್ದೆ, ನಿಂಬೆಹಣ್ಣು ದೀಪನ. ಈ ಸರಿನೂ ಹಚ್ಚೋಣ ಅಂತ ಇದನ್ನೆಲ್ಲ ಊರಲ್ಲೇ ಅಂತ ದೀಪಕ್ಕೆಲ್ಲ ರೆಡಿ ಮಾಡಿ ಮನೇಲೇ ರೆಡಿ ಮಾಡಿದೆ. ಇಲ್ಲೇ ಇರೋದಲ್ವ, ದೇವಸ್ಥಾನಕ್ಕೆ ಹೋಗಿ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಮನೆಯಿಂದನೇ ರೆಡಿ ಮಾಡಿ ತಗೊಂಡೋಗ್ತೀನಿ ನಾನು ಯಾವಾಗ್ಲೂ. ಪಾಪನೂ ಕೂಡ ರೆಡಿ ಮಾಡಿದ್ದೆ, ನಾನು ರೆಡಿಯಾಗಿದ್ದೆ. ಅಮ್ಮ ಇನ್ನೂ ರೆಡಿಯಾಗಿರಲಿಲ್ಲ, ರೆಡಿ ಆಗ್ತಾಯಿದ್ರು. ಎಲ್ಲ ತಗೊಂಡೋಗಿ ದೇವಸ್ಥಾನದಲ್ಲೂ ಕೂಡ ದೀಪ ಹಚ್ಚಿ, ನಾನು ಹಚ್ಚೋಕ್ಕೆ ಬಿಡ್ತಾ ಇರಲಿಲ್ಲ. ನನ್ನ ಮಗಳು ಹೇಳ್ತಾಯಿದ್ಲು, ಎದುರುಗಡೆ ಮನೆ ಹುಡುಗಿ ಕರ್ಕೊಂಡಿದ್ಲು ಅವಳನ್ನು. ದೇವ್ರ ಒಳಗಡೆಗೆಲ್ಲ ಕೊಟ್ಟು ದೀಪ ಎಲ್ಲ ಬೆಳಗಿಸಿ ಎಲ್ಲ ಆಗಿದ ನಂತರ ಅಲ್ಲೇ ಅಡುಗೆ ಮಾಡಿದರು ಎಲ್ಲರಿಗೂ ಕೂಡ. ನಾವು ಕೂಡ ಊಟ ಮಾಡ್ಕೊಂಡು ಬೇರೆಯವ್ರಿಗೂ ಕೂಡ ಅಲ್ಲಿ ಆ ಟೇಬಲೆಲ್ಲ ಹಾಕಿ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದರು. ಎಲ್ಲರೂ ಕೂಡ ಊರವರೆಲ್ಲ ಊಟ ಮಾಡ್ತಾಯಿದ್ರು. ನಮ್ಮ ಅಣ್ಣನೂ ಕೂಡ ಹೋಗಿದ್ರು ಚಾಮುಂಡೇಶ್ವರಿಗೆ ಅಲಂಕಾರ ಮಾಡ್ಕೊಡೋಕ್ಕೆ. ನಾವು ದೀಪ ತಗೊಂಡೋಗಿದ್ವಲ್ಲ, ಪೂಜೆ ಎಲ್ಲ ಆಗಿದ ನಂತರ ಲಾಸ್ಟಲ್ಲಿ ಮಾಡಿಸ್ಕೊಂಡ್ವಿ ನಾವು. ತುಂಬಾ ರಶ್ ಇದ್ದರು ಜನ, ಯಾಕೆ ನೂಕು ನುಗ್ಗಲೆಲ್ಲ ಮಾಡಿಸ್ಬೇಕು, ಆರಾಮಾಗಿ ಯಾವಾಗ ಫ್ರೀ ಆಗುತ್ತೆ ಅವಾಗ ಮಾಡಿಸೋಣ ಅಂತ ದೀಪ ಹಚ್ಚಿ ಅಣ್ಣಂಗೆ ಕೊಟ್ವಿ. ಅಣ್ಣ ಆರತಿ ಬೆಳಕ್ ಬೆಳಗ್ಬಿಟ್ಟು ಆಮೇಲೆ ಕೊಡ್ತೀನಿ ಅಂತ ಅಂದರು, ಕೊಟ್ಟರು. ಮತ್ತು ಹೊರಗಡೆ ಮರ ಇದೆ, ಆಲದ ಮರ, ಅಲ್ಲೂ ಕೂಡ ದೇವಿಗೆಲ್ಲ ಅಲಂಕಾರ ಮಾಡಿದರು. ಅಲ್ಲಿ ತಗೊಂಡೋಗಿ ಇಟ್ಬಿಟ್ಟು ಗಾಳಿ ಜೋರಾಗಿ ಬೀಸ್ತಾಯಿತ್ತು, ದೀಪಗಳು ಕೆಟ್ಟೋಗ್ತಾಯಿತ್ತು. ಅದಕ್ಕೆ ಅಮ್ಮ ಮತ್ತು ಎದುರುಗಡೆ ಮನೆ ಹುಡುಗಿ ಅಂತ ಹೇಳಿದ್ನೆಲ್ಲ ಜೀವಿತ, ಅವರಿಬ್ಬರೂ ಸೇರಿ ದೀಪಗಳನ್ನ ಮತ್ತೆ ಮತ್ತೆ ಹಚ್ಚಿಸ್ತಾಯಿದ್ರು. ಅಲ್ಲಿಂದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ಭಾನುವಾರದ ಬ್ಲಾಗು. ಈಗೆಲ್ಲ ದೇವ್ರನ್ನ ಆಷಾಢದಲ್ಲಿ ಮಾಡಿದ್ರಲ್ವ, ನೆಕ್ಸ್ಟ್ ಇನ್ನು ಮಾರಮ್ಮನ ಮಾಡಿರಲಿಲ್ಲ, ಅದಕ್ಕೆ ಮಾರಮ್ಮನ ಪೂಜೆಗೆ ಅಂತ ಹೋಗ್ತಾಯಿದ್ವಿ ಎಲ್ಲರೂ ಕೂಡ. ಆರತಿ ಎಲ್ಲ ತಗೊಂಡು ಬಂದು, ತುಂಬಾ ರಶ್, ದೇವಸ್ಥಾನ ತುಂಬ ಚಿಕ್ಕದಲ್ವ, ಎಲ್ಲರೂ ಕೂಡ ಇನ್ನೂ ಪೂಜೆ ಆಗಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ಹೋಗಿದ್ವಿ ಪೂಜೆ ಟೈಮ್ಗೆ. ಲಾಸ್ಟಲ್ಲಿ ಪೂಜೆ ಮಾಡಿಸ್ಕೊಂಡ್ರಾಯ್ತು ಅಂತ ನಾವು ಸೈಡಲ್ಲಿ ಕೂತ್ಕೊಬಿಟ್ಟಿದ್ವಿ. ಅಷ್ಟೊಂದು ರಶ್ ಇದ್ದರು, ಜಾಗನೇ ಬಿಡ್ತಾ ಇರಲಿಲ್ಲ. ಆಮೇಲೆ ದೀಪ ಎಲ್ಲ ಇತ್ತಲ್ವ, ಮೇಲೆ ಏನಾದರೂ ಬೀಳಿಸ್ಕೊಂಡ್ರೆ ಕೂದಲೇನಾದರೂ ಸುಟ್ಟೋದ್ರೆ ಅಂತ ಅಂದ್ಬಿಟ್ಟು ನಮ್ಮ ಪಾಡು ನಾವು ಸೈಡಲ್ಲಿ ಕೂತಿದ್ದು. ಎಲ್ಲರೂ ಕೂಡ ಅವರವರು ತಂದಿದ್ರಲ್ಲ ಆರತಿ, ಆರತಿ ಎಲ್ಲ ಮಾಡಿಸ್ಕೊಂಡು ಮಂಗಳಾರತಿ ತಗೊಂಡು ಆಚೆ ಪ್ರಸಾದ ಕೊಡ್ತಾಯಿದ್ದೆ. ಪ್ರಸಾದ ಎಲ್ಲ ಇಸ್ಕೊಂಡು ಹೊರ್ಟೋದ್ಮೇಲೆ ನಾವು ಲಾಸ್ಟಲ್ಲಿ ನಿಧಾನಕ್ಕೆ ಪೂಜೆ ಮಾಡಿಸ್ಕೊಳ್ಳೋಣ. ದೊಡ್ಡಪ್ಪ ಇದ್ರಲ್ಲ, ದೊಡ್ಡಮ್ಮ ಅವರು ಕೂಡ ಬಂದಿದ್ದರು. ನಾನು, ಅಮ್ಮ ಮತ್ತು ಅಕ್ಕ, ತಂಗಿ ಅವರೆಲ್ಲರೂ ಕೂಡ ಬಂದಿದ್ದರು. ಎಲ್ಲರನ್ನು ಸೈಡಲ್ಲಿ ಸುಮ್ಮನೆ ಕೂತಿದ್ವಿ, ನಿಧಾನಕ್ಕೆ ಲಾಸ್ಟಲ್ಲಿ ಮಾಡಿಸ್ಕೊಂಡ್ರಾಯ್ತು ಅಂತ. ಈ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ please like, share and comment ಕೂಡ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.